ನಮಸ್ಕಾರ, ನಾನು RJ Nayana. ನೀವು ಜೀವನದಲ್ಲಿ ಯಾವುದಕ್ಕಾದ್ರೂ ಎಡಿಕ್ಟ್ ಆಗಿದ್ದೀರಾ? ಯಾಕೆ ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ ಅಂತಂದ್ರೆ, ಈ ಎಡಿಕ್ಷನ್ ಅನ್ನೋದು ಚಿಕ್ಕ ಮಕ್ಕಳಿಂದ ಹಿಡಿದು ಇವತ್ತು ದೊಡ್ಡವರ ತನಕ ಒಂದಲ್ಲ ಒಂದು ರೀತಿಯಾದಂತಹ ಎಡಿಕ್ಷನ್ ಅನ್ನ ನಾವು ನೋಡ್ತಾ ಇದ್ದೀವಿ ಅಲ್ವಾ? ಕೆಲವರು ಮೊಬೈಲ್ಗೆ ಅಡಿಕ್ಟ್ ಆಗಿರ್ತಾರೆ, ಇನ್ ಕೆಲವರು ಟಿವಿಗೆ ಅಡಿಕ್ಟ್ ಆಗಿರ್ತಾರೆ, ಇನ್ ಕೆಲವರು ಯಾವುದೋ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎಡಿಕ್ಷನ್ ಅನ್ನೋದಿರುತ್ತೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಎಡಿಕ್ಷನ್ ಇರುತ್ತೆ. ಖಂಡಿತವಾಗಿಯೂ ನಮಗೆ ಎಂಟರ್ಟೈನ್ಮೆಂಟ್ಗೆ ಅಂತ ಏನಾದರೂ ಒಂದು ಆಪ್ಷನ್ ಇರಲೇಬೇಕಾಗತ್ತೆ. ಆದರೆ ಕ್ರಿಯೇಟಿವಿಟಿಯನ್ನ ನಾವು ಕಳ್ಕೋತಾ ಹೋಗ್ತೀವಿ ಅನ್ನೋದು ಅಷ್ಟೇ ಸತ್ಯ. ಹೌದು, ಇತ್ತೀಚಿನ ದಿನಗಳಲ್ಲಿ ನಾವು ಕ್ರಿಯೇಟಿವಿಟಿಯನ್ನ ಹೆಚ್ಚಿಸುವಂತಹ ಆಕ್ಟಿವಿಟೀಸ್ಗಳನ್ನ ಮಾಡ್ತಾ ಇಲ್ಲ. ಮಾಡೋದಕ್ಕೆ ಒಂದಿಷ್ಟು ಸೈಲೆನ್ಸ್ ಪೀರಿಯಡ್ ಅನ್ನೋದು ಬೇಕಲ್ವಾ? ಆ ಸೈಲೆನ್ಸ್ ಪೀರಿಯಡೇ ಸಿಗ್ತಾ ಇಲ್ವೇ? ಈ ಸೈಲೆನ್ಸ್ ಪೀರಿಯಡ್ನ ಹೇಗೆ ಸೃಷ್ಟಿ ಮಾಡ್ಕೋಬಹುದು ಅಂತ ಕೇಳಿದ್ರೆ, ಏನು ಮಾಡದೆ ಸುಮ್ಮನೆ ಇರೋದು. ಗೊತ್ತಾ ನಿಮ್ಗೆ? ನಾವ್ ಏನು ಮಾಡದೆ ಸುಮ್ಮನೆ ಇದ್ರೆ ಒಂದಿಷ್ಟು ಹೊಸ ಹೊಸ ಆಕ್ಟಿವಿಟೀಸ್ಗಳು ಶುರು ಆಗುತ್ತಂತೆ. ಯಾವಾಗ್ಲೂ ಬ್ಯುಸಿ ಇರಬೇಕು ಅಂತ ಹೇಳ್ತಾರೆ ನಿಜ, ಆದ್ರೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಬ್ರೇಕನ್ನ ತಗೊಳ್ತಾ ಇರಬೇಕು. ಆ ಬ್ರೇಕಲ್ಲೇ ಹೊಸತೊಂದು ದಾರಿ ಹುಟ್ಕೊಳ್ಳುತ್ತೆ. ನಾವು ಮಾಡ್ತಾ ಇರೋದು ಸರಿನಾ? ನಾವು ಹೋಗ್ತಾ ಇರುವಂತ ದಾರಿ ಸರಿ ಇದೆಯಾ? ಏನಾದ್ರೂ ಚೇಂಜಸ್ ಮಾಡ್ಕೋಬೇಕಾ? ಹೀಗೆ ಹೋದ್ರೆ ನಾವು ಅನ್ಕೊಂಡಿದ್ದಾಗುತ್ತಾ ಇಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾದ್ರೂ ಆ ಬ್ರೇಕ್ ನಮ್ಗೆ ಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಒಂದು ಪುಟ್ಟ ಹುಡುಗಿಯ ಕತೆ ಹೇಳ್ತೀನಿ. ಬಹುಶಃ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅದು ಅವ್ರಿಗೂ ಕೆಲ್ಸಕ್ಕೆ ಬರ್ಬೋದು. ಅದೇ ರೀತಿಯಲ್ಲಿ ನೀವು ಕೂಡ ಅದನ್ನ ನಿಮಗೆ ಕಂಪೇರ್ ಮಾಡ್ಕೋಬಹುದು ಅಂತ. ಹೇಗೆ ಅಂತ ಕೇಳಿದ್ರೆ, ಒಂದು ಪುಟ್ಟ ಹುಡುಗಿ ಅಮ್ಮನ ಹತ್ರ ಯಾವಾಗ್ಲೂ ಟಿವಿ ಹಾಕು, ಮೊಬೈಲ್ ಕೊಡು ಅಂತ ಪೀಡಿಸ್ತಾನೆ ಇರ್ತಾಳೆ. ಹೀಗಿರುವಾಗ ಅಮ್ಮಂಗೋ ಮಗಳು ಟಿವಿ ನೋಡೋದು ಇಷ್ಟ ಇಲ್ಲ. ಅವಳು ಇಷ್ಟ ಇಲ್ಲದೆ ಇದ್ರೂ ಇವಳು ಕೇಳ್ತಾ ಇಲ್ವಲ್ಲ, ಆದ್ರೆ ಆಕೆ ಸುಮ್ಮನಿರೋದಿಲ್ಲ. ಹೇಗಾದ್ರೂ ಮಾಡಿ ಅವಳನ್ನ ಅದರಿಂದ ಹೊರಗಡೆ ತರಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಇಲ್ಲ, ಟಿವಿ ನೋಡೋದಕ್ಕಾಗೋದಿಲ್ಲ ಅಂತ. ಸರಿ, ಟಿವಿ ನೋಡದಿದ್ರೆ ನನಗೆ ಬೋರ್ ಆಗುತ್ತಮ್ಮ, ನಾನು ಏನ್ ಮಾಡ್ಲಿ, ನನ್ನ ಬೋರ್ಡಮ್ ಓಡಿಸ್ಬೇಕಲ್ಲ ಈಗ ಅಂತ ಮಗಳು ಕೇಳ್ತಾಳೆ. ಆಗ ಅಮ್ಮ ಹೇಳ್ತಾಳೆ, ಸುಮ್ಮನೆ ಕೂತ್ಕೋ ಅಂತಲ್ಲ. ಸುಮ್ಮನೆ ಕೂತ್ಕೊಂಡ್ರೆ ಬೋರ್ ಆಗಲ್ವಾ? ನನಗದೆಲ್ಲ ಗೊತ್ತಿಲ್ಲ, ನೀನ್ ಸುಮ್ಮನೆ ಕೂತ್ಕೋಬೇಕು ಅಂದ್ರೆ ಕೂತ್ಕೋಬೇಕು ಅಂತ ಹೇಳ್ತಾಳೆ. ಅಮ್ಮ, ಏನ್ ತಮಾಷೆ ಮಾಡ್ತಿದೀಯಾ, ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗುತ್ತಾ ಅಂತ. ಸರಿ, ಆಕಾಶ ನೋಡು ಅಂತ. ಅರೆ, ಏನ್ ಜೋಕ್ ಮಾಡ್ತಿದೀಯಾ ನೀನು, ಆಕಾಶ ನೋಡೋದಾ? ಇಲ್ಲಂತೂ ನನಗೆ ಆಕಾಶ ಕಾಣಿಸ್ತಾ ಇಲ್ಲ, ಅಲ್ಲಿ ಮೇಲ್ ಗೋಡೆ ಕಾಣಿಸ್ತಾ ಇದೆ, ಅಲ್ಲಿ ಫ್ಯಾನ್ ಕಾಣಿಸ್ತಾ ಇದೆ ಅಂತ. ಸರಿ, ಅದನ್ನೇ ನೋಡು. ಅರೆ ಅಮ್ಮ, ಅದನ್ನ ನೋಡೋದಾ ಅಂತ ಮಗಳು. ಅಮ್ಮ ಮಾತ್ರ ಪಟ್ಟು ಬಿಡೋದಿಲ್ಲ, ಅದನ್ನೇ ನೋಡು ಬೋರಾದ್ರೆ ಅಂತ. ಸರಿ ಅಂತ ಮಗಳು ಅಮ್ಮ ಏನೋ ಹೇಳ್ತಿದ್ದಾಳಲ್ಲ ನೋಡೇ ಬಿಡೋಣ ಅಂತ ಗೋಡೆನ ಫ್ಯಾನನ್ನ ನೋಡೋದಕ್ಕೆ ಶುರು ಮಾಡಿದ್ಲಂತೆ. ಏನ್ ಆಶ್ಚರ್ಯ, ನೋಡ್ತಾ ನೋಡ್ತಾ ಸ್ವಲ್ಪ ಹೊತ್ತಲ್ಲೇ ಅವಳ ತಲೆಯಲ್ಲಿ ಏನೇನೋ ಓಡೋದಕ್ಕೆ ಶುರುವಾಯ್ತು. ಅಂದ್ರೆ ಒಂದಿಷ್ಟು ಚಿತ್ರಣಗಳು ಕ್ರಿಯೇಟ್ ಆಗೋದಕ್ಕೆ ಶುರುವಾಯ್ತು. ಅದನ್ನೆಲ್ಲ ಅವಳು ಪೆನ್ಸಿಲ್ ಹಿಡ್ಕೊಂಡು ಸ್ಕೆಚ್ ಮಾಡೋದಕ್ಕೆ ಶುರು ಮಾಡಿದ್ಲು. ಆಗ ಒಂದೊಳ್ಳೆ ಡ್ರಾಯಿಂಗ್ ರೆಡಿ ಆಗುತ್ತೆ, ಅಲ್ಲಿ ಒಂದಿಷ್ಟು ಪೇಂಟಿಂಗ್ಗಳ ಸೃಷ್ಟಿಯಾಗತ್ತೆ. ಹಂತ ಹಂತವಾಗಿ ಆಕೆ ಈ ರೀತಿ ಬೋರ್ ಆಗುತ್ತೆ ಅಂತ ಹೇಳ್ದಾಗ್ಲೆಲ್ಲ ಅವಳು ಥಿಂಕ್ ಮಾಡ್ತಾ ಮಾಡ್ತಾ ಹೋಗ್ತಿದ್ದ ಹಾಗೆ ಒಂದಿಷ್ಟು ಪಾತ್ರಗಳ ಸೃಷ್ಟಿಯಾಗತ್ತೆ, ಕತೆಗಳು ಹುಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಏನ್ ಆಶ್ಚರ್ಯ, ಅವಳಲ್ಲಿರುವಂತಹ ಕ್ರಿಯೇಟಿವಿಟಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಆ ಅಮ್ಮ ಸುಮ್ಮನೆ ಕೂತ್ಕೋ, ಏನು ಮಾಡಬೇಡ ಅಂದಿದ್ದು ಇವಳ ಲೈಫನ್ನೇ ಬದಲಾಯಿಸ್ಬಿಡುತ್ತೆ. ಆ ಹುಡುಗಿನೇ ಅದನ್ನ ಶೇರ್ ಮಾಡ್ಕೋತಾಳೆ. ಬಹುಶಃ ನಿಮ್ಮ ಮನೇಲಿರೋ ಮಕ್ಕಳಿಗೂ ಇದು ಕೆಲಸಕ್ಕೆ ಬರಬಹುದು ಅಂತ ಅನ್ಕೋತಾ ಇದ್ದೀನಿ ನಾನು. ದೊಡ್ಡವರಿಗೂ ಕೂಡ ಕೆಲವೊಮ್ಮೆ ಕೆಲಸ ಮಾಡಿ ಮಾಡಿ ಸುಸ್ತಾಗಿರುತ್ತೆ. ಕೆಲವರಿಗೆ ರೆಸ್ಟ್ ತಗೋಬೇಕು ಅಂತ ಅನ್ಸೋದಿಲ್ಲ, ಇನ್ನು ಕೆಲವರಿಗೆ ರೆಸ್ಟ್ ತಗೊಳ್ಳುವಂತಹ ಅಭ್ಯಾಸವೇ ಇರೋದಿಲ್ಲ ಅಂತ ಹೇಳ್ಬೋದು. ಹೇಗೆ ತಗೊಳ್ಳೋದು, ಕೆಲಸ ಮಾಡಿ ಮುಗಿಯೋದೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಖಂಡಿತವಾಗಿಯೂ ಒಂದಿಷ್ಟು ಬ್ರೇಕ್ ಅಂತ ನಾವು ಕೊಡಲೇಬೇಕಂತೆ ಮನಸ್ಸಿಗೆ. ತುಂಬ ನಾವು ಅದಕ್ಕೆ ಕೆಲಸ ಅಂತ ಕೊಡ್ತಾ ಇದ್ರೆ ಖಂಡಿತ ಆಗೋದಿಲ್ಲ ಅಂತ. ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಈವನ್ US ಆರ್ಮಿಯಲ್ಲಿ ಒಂದು ಸಿಸ್ಟಮ್ ಇದೆಯಂತೆ. ಅಲ್ಲಿ ಸೈನಿಕರಿಗೆ ಮಧ್ಯ ಮಧ್ಯ ಅವಕಾಶ ಇದ್ದಾಗಲೆಲ್ಲ ರೆಸ್ಟ್ ಕೂಡ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರಂತೆ. ಯಾಕೆ ಅಂತ ಹೇಳಿದ್ರೆ ಆ ಚಿಕ್ಕ ರೆಸ್ಟ್ನ ನಂತರದ ಅವರ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತಂತೆ. ಯಾವಾಗ ನಾವು ಕಂಟಿನ್ಯೂ ನಾನ್ ಸ್ಟಾಪ್ ಆಗಿ ಬ್ರೇಕ್ ಇಲ್ಲದೆ ಕೆಲಸ ಮಾಡ್ತೀವಿ ನೋಡಿ, ಆಗ ನಮ್ಮ ಬ್ರೈನ್ಗೆ ಸ್ಟ್ರೆಸ್ ಆಗುತ್ತೆ, ಕ್ರಿಯೇಟಿವಿಟಿಯನ್ನು ಸಾಯಿಸೋ ಕೆಲಸ ಆಗುತ್ತೆ, ಏನೋ ಕೆಲಸ ಮಾಡೋದಕ್ಕೆ ಮೂಡೇ ಇರೋದಿಲ್ಲ. ನಾವು ಸುಸ್ತಾಗುವ ಮೊದಲೇ ಸ್ವಲ್ಪವಾದರೂ ಚಿಕ್ಕದಾಗಿ ರೆಸ್ಟ್ ಮಾಡಬೇಕಂತೆ. ಆಗ ನಮ್ಮ ಕ್ರಿಯೇಟಿವಿಟಿಗೆ ಇನ್ನಷ್ಟು ಬೂಸ್ಟ್ ಸಿಗುತ್ತೆ ಅಂತ ಹೇಳ್ತಾರೆ. ಏನೋ ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದಿದೆ ಅಲ್ವಾ, ಅದು ಕೂಡ ಒಂದು ಒಳ್ಳೆ ಕೆಲಸ ಅಂತೆ. ಇದು ಎಲ್ಲ ಸಂದರ್ಭದಲ್ಲಿ ಅಂತಲ್ಲ, ಆಗೊಮ್ಮೆ ಈಗೊಮ್ಮೆ ಅಪರೂಪಕ್ಕೆ ಈ ಕೆಲಸನ ಮಾಡ್ತಾ ಇರಬೇಕಾಗತ್ತೆ. ಇನ್ನು ಟಿವಿ ನೋಡಬೇಕು, ಮೊಬೈಲ್ ಕೊಡು ಅಥವಾ ನನಗೆ ಬೋರ್ ಆಗುತ್ತೆ ಅಂತ ಪೀಡಿಸೋ ಮಕ್ಕಳಿಗೆ ಪೇಷನ್ಸಿಂದ ತಂದೆ ತಾಯಿಗಳು ಸ್ವಲ್ಪ ಈ ಕೆಲಸನ ಮಾಡೋದಕ್ಕೆ ಅಭ್ಯಾಸ ಮಾಡಿದ್ರೆ ಖಂಡಿತ ದೊಡ್ಡ ಮಿರಾಕಲ್ಗಳೇ ಆಗ್ಬೋದು ಅಲ್ವಾ. ಆ್ಯಂಡ್ ಎಷ್ಟೋ ಮಕ್ಕಳನ್ನ ನೋಡ್ತೀನಲ್ಲ ನಾನು, ಅವರು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಮೊಬೈಲ್ ಅಡಿಕ್ಷನ್ ಅನ್ನೋದು ಇರೋದಿಲ್ಲ. ಕೆಲವು ಅಪ್ಪ ಅಮ್ಮನಿಗೆ ಇನ್ನೂ ಗೊತ್ತಿಲ್ಲದೆ ಇರುವಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಮಗ ಅಥವಾ ನನ್ನ ಮಗಳು ಮೊಬೈಲ್ ಕೊಟ್ಟ ತಕ್ಷಣ ಜಗತ್ತಲ್ಲಿರುವಂಥ ಎಲ್ಲ ವಿಷಯಗಳನ್ನ ಕಲ್ತ್ಕೋತಾರೆ ಅಂತ ಅನ್ಕೋತಾರೆ. ಅದು ಸತ್ಯವೂ ಕೂಡ ಹೌದು. ಆದರೆ ಎಷ್ಟೋ ಜನರ ಒಂದು ನಂಬಿಕೆ ಪ್ರಕಾರ, ರಿಸರ್ಚ್ ಪ್ರಕಾರ 16-17 ವಯಸ್ಸಿನ ತನಕ ಮಕ್ಕಳಿಗೆ ಭಾವನೆಗಳು ಬೆಳೆಯುವಂತಹ ಒಂದು ಏಜ್ ಅಂತೆ. ಆ ಏಜಲ್ಲಿ ಸಂಪಾದನೆ ಮಾಡೋದಕ್ಕಾಗತ್ತೆ, ಎಲ್ಲವೂ ನಿಜ. ಇವತ್ತು ಯೂಟ್ಯೂಬಲ್ಲಿ ಅಥವಾ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಮಕ್ಕಳು ಕೂಡ ಅರ್ನ್ ಮಾಡ್ತಾ ಇದ್ದಾರೆ, ಇದೆಲ್ಲವೂ ಸತ್ಯ. ಆದರೆ ಅವರ ಕ್ರಿಯೇಟಿವಿಟಿಯನ್ನು ಸಾಯಿಸೋ ಕೆಲಸ ಆಗತ್ತೆ ಅಲ್ಲಿ. ಆ ಮೂಲಕ ಅವರಿಗೆ ಭಾವನೆಗಳು ಬೆಳೆಯೋದೇ ಇಲ್ಲ, ಅರ್ಧಂಬರ್ಧ ಡೆವಲಪ್ಮೆಂಟ್ ಅನ್ನೋದು ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದರಿಂದಾಗಿಯೇ ಬಿಲ್ ಗೇಟ್ಸ್ ಕೂಡ ಅವರ ಮಕ್ಕಳಿಗೆ ಮೊಬೈಲ್ ಕೊಡ್ತಾ ಇರಲಿಲ್ಲ ಅನ್ನುವಂಥ ಸುದ್ದಿಯನ್ನ, ಈ ವಿಚಾರಗಳನ್ನ ನೀವು ಕೂಡ ಅಲ್ಲಿ ಇಲ್ಲಿ ಓದಿರ್ಬೋದು, ಕೇಳಿರ್ಬೋದು. ಇತ್ತೀಚೆಗೆ ಒಬ್ರು ಪಾಪ್ಯುಲರ್ ಆಟಗಾರರೊಬ್ಬರ ಮಾತನ್ನ ಕೇಳ್ತಾ ಇದ್ದೆ. ನನ್ನ ಪಾಪ್ಯುಲಾರಿಟಿಯ ಆಧಾರದ ಮೇಲೆ ನನ್ನ ಮಗನ ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ ತನಕ ಫಾಲೋವರ್ಸ್ ಹೋಗ್ತಾರೆ, ವ್ಯೂಸ್ ಬರೋದಕ್ಕೆ ಶುರುವಾಗತ್ತೆ. ಇದರಿಂದ ನನಗೆ ಖುಷಿ ಆಗೋದ್ರ ಬದಲು ಟೆನ್ಷನ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಮಗ ಈ ಬದುಕಿನ ವಾಸ್ತವವನ್ನು ಮಿಸ್ ಮಾಡ್ಕೋತಾ ಇದ್ದಾನೆ. ಈ ಭೂಮಿಯಲ್ಲಿರುವಂತಹ ಯಾವುದೇ ಆಕ್ಟಿವಿಟೀಸ್ ಅವನನ್ನು ರೀಚ್ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರೂ ಮೊಬೈಲ್, ಯಾವಾಗ ನೋಡಿದ್ರೂ ಇನ್ಸ್ಟಾ, ಯಾವಾಗ ನೋಡಿದ್ರೂ ಸ್ಟೋರಿ ಹಾಕೋದು ಅಥವಾ ವಿಡಿಯೋಗಳನ್ನು ಕ್ರಿಯೇಟ್ ಮಾಡೋದು, ತನ್ನ ಈ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ವಿನಃ ಅವನಿಗೆ ಆಡೋದು ಅಂದರೆ ಏನು, ಸ್ಪೋರ್ಟ್ಸ್ ಅಂದರೆ ಏನು, ಅಥವಾ ಆಕ್ಟಿವಿಟೀಸ್ ಅಂದರೆ ಏನು, ಒಂದು ಸರ್ವಾಂಗೀಣ ಅಭಿವೃದ್ಧಿ ಅಂತ ಏನು ಹೇಳ್ತೀವಿ, ಆ ಮನೋವಿಕಾಸ ಅಂತ ಏನು ಹೇಳ್ತೀವಿ, ಅದು ಯಾವುದು ಕೂಡ ಆಗ್ತಾನೇ ಇಲ್ಲ. ಅವನ ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇಷ್ಟು ಚಿಕ್ಕ ವಯಸ್ಸಲ್ಲೇ ಬರೀ ವರ್ಚುವಲ್ ವರ್ಲ್ಡ್ಗೆ ಸೀಮಿತ ಆಗಿಬಿಟ್ರೆ ಏನು ಮಾಡೋದು ಅಂತ ಭಯವಾಗಿ ಇಮ್ಮಿಡಿಯೇಟ್ ಆಗಿ ನಾನು ಆ ಇನ್ಸ್ಟಾ ಅಕೌಂಟ್ನ ಡಿಲೀಟ್ ಮಾಡಿಸ್ಬಿಟ್ಟೆ ಅಂತ ಹೇಳ್ತಾನೆ. ಇದು ಅವರವರಿಗೆ ಬಿಟ್ಟಂತಹ ವಿಚಾರ, ಇದು ವೈಯಕ್ತಿಕ ಕೂಡ ಆಗಿರೋದ್ರಿಂದ ಈ ನಿರ್ಧಾರಗಳನ್ನು ಅವರವರೇ ತಗೋಬಹುದು. ಆದರೆ ಒಂದಂತೂ ಸತ್ಯ, ಈ ಒಂದು ಮೊಬೈಲ್ ಅಥವಾ ಈ ಸೋಷಿಯಲ್ ಮೀಡಿಯಾ ಅಥವಾ ಯಾವುದೇ ಆಗಿರಲಿ, ವರ್ಚುವಲ್ ವರ್ಲ್ಡಿಂದ ನಾವು ಆದಷ್ಟು ದೂರ ಇರೋದು.